ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಸಿಹಿ ಊಟದೊಂದಿಗೆ ಶಾಲಾ ಪ್ರಾರಂಭೋತ್ಸವ. ಈಗಾಗಲೇ ಸರ್ಕಾರದ ಸುತ್ತೋಲೆಯಂತೆ 29 ಹಾಗೂ 30ನೇ ತಾರೀಕಿನಂದು ಶಾಲೆಗಳು ಪ್ರಾರಂಭವಾಗಿದ್ದು, ಶಿಕ್ಷಕರು ಶಾಲಾ ಪ್ರಾರಂಭೋತ್ಸವಕ್ಕೆ ಸ್ವಚ್ಛತೆ ಹಾಗೂ ಸಿದ್ಧತೆಯನ್ನ ಮಾಡಿಕೊಂಡು ಶಾಲೆಯಲ್ಲಿರುವ ಎಲ್ಲ ಕೊಠಡಿಗಳನ್ನು ಹಾಗೂ ಪರಿಕರಗಳನ್ನು ಮತ್ತು ನೀರಿನ ಟ್ಯಾಂಕರ್ಗಳನ್ನು ಸ್ವಚ್ಛ ಮಾಡಿ ಪರಿಶುದ್ಧವಾಗಿ ಇಟ್ಟುಕೊಳ್ಳಲು 2 ದಿನ ಸಿದ್ಧತೆ ಮಾಡಿಕೊಳ್ಳಲು ಸೂಚಿಸಲಾಗಿತ್ತು. 31ರಂದು ಶಾಲಾ ಪ್ರಾರಂಭೋತ್ಸವವನ್ನು ಮಕ್ಕಳಿಗೆ ಸಿಹಿ ಊಟದೊಂದಿಗೆ ಶಾಲೆಯನ್ನ ಶೃಂಗರಿಸುವ ಮೂಲಕ ಹಾಗೂ ಪಠ್ಯಪುಸ್ತಕಗಳನ್ನು ನೀಡುವುದರೊಂದಿಗೆ ಸ್ವಾಗತವನ್ನ ಮಾಡಿಕೊಳ್ಳಲು ಕೋರಲಾಗಿತ್ತು. ತಾಲೂಕಿನ ಎಲ್ಲ 12 ಕ್ಲಸ್ಟರಿನ ಎಲ್ಲ ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಮಕ್ಕಳಿಗೆ ಸಿಹಿಯನ್ನು ನೀಡುವುದರ ಮೂಲಕ, ತೋರಣಗಳಿಂದ ಶಾಲೆ ಸಿಂಗಾರಿಸಿ ಹೂವನ್ನು ನೀಡುವುದರ ಮೂಲಕ ಸ್ವಾಗತವನ್ನ ಮಾಡಿಕೊಳ್ಳಲಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹನುಮನಹಟ್ಟಿ ಶಾಲೆಗೆ ಭೇಟಿಯನ್ನ ನೀಡಿ ಮಕ್ಕಳಿಗೆ ಪಠ್ಯಪುಸ್ತಕವನ್ನ ವಿತರಿಸುವ ಮೂಲಕ ಶಾಲಾ ಪ್ರಾರಂಭೋತ್ಸವವನ್ನು ಉದ್ಘಾಟನೆ ಮಾಡಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡಲು ಶಿಕ್ಷಕರಿಗೆ ಮಾರ್ಗದರ್ಶನವನ್ನ ಮಾಡಿದರು. ಅದೇ ರೀತಿ ಆನಿಗೋಳ ಸಿಆರ್ಪಿ ಸಿದ್ದು ನೇಸರ್ಗಿ ಆನಿಗೋಳ ಮಕ್ಕಳನ್ನು 1ನೇ ತರಗತಿಗೆ ದಾಖಲು ಮಾಡಿಕೊಳ್ಳುವುದರ ಮೂಲಕ ಶಾಲಾ ಪ್ರಾರಂಭೋತ್ಸವವನ್ನ ಮಾಡಿದರು. ಈ ಒಂದು ವರ್ಷ 10ನೇ ತರಗತಿಗೆ ಫಲಿತಾಂಶದಲ್ಲಿ ಕಡಿಮೆ ಸಾಧನೆ ಆಗಿದ್ದು, ಶಿಕ್ಷಕರು ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ನೀಡಲು ತಯಾರಿಯನ್ನು ಮಾಡಿಕೊಳ್ಳುವುದು, ವಿಶೇಷ ಕಾರ್ಯಾಚರಣೆಯನ್ನು ಹಾಕಿಕೊಂಡು ಫಲಿತಾಂಶ ಸುಧಾರಿಸುವುದು ಈ ವರ್ಷ ಶಿಕ್ಷಣ ಬಲವರ್ಧನೆಗೆ ವರ್ಷ ಆಗಿದೆ ಎಂದು ಕ್ಷೇತ್ರ ಸಮನ್ವಯ ಅಧಿಕಾರಿ ಕಸಾಳೆ ಶಾಲಾ ಪ್ರಾರಂಭೋತ್ಸವದಂದು ತಿಳಿಸಿದರು. ಎಲ್ಲ ಸಿಆರ್ಪಿ, ಬಿಆರ್ಪಿಗಳು ಹಾಗೂ ಇಸಿಒಗಳು ತಮ್ಮ ಭಾಗದ ಶಾಲೆಗಳಲ್ಲಿ ಹಾಜರಿದ್ದು ಮಕ್ಕಳನ್ನ ಶಾಲೆಗೆ ಸ್ವಾಗತಿಸಿದರು.